ನಮಸ್ಕಾರ ಡಾಕ್ಟರ್ ಆಂಜನಪ್ಪ. ಯಾಕೆ ಯಂಗ್ಸ್ಟರ್ಸ್ ಹಿಂಗಾಗ್ತಾ ಇದೆ? ಸಿಂಪಲ್ ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತೀವಿ ನೋಡಿ. ನಾವೆಲ್ಲ ಹುಡುಗರಿದ್ದಾಗ ಯಾರನ್ನ ಗೌರ್ಮೆಂಟ್ ಅಫಿಷಿಯಲ್ ಇದ್ರೆ ರಿಟೈರ್ ಆಗೋ ಅಷ್ಟೊತ್ತಿಗೊಂದು ಮನೆ ಮಾಡ್ಕೊಳ್ಳೋಣ ಅಷ್ಟೇ ಅವರ ಥಿಂಕಿಂಗ್ ಇದೆ. ಇವತ್ತು ಯಂಗ್ ಫೆಲೋಸ್ 30 ವರ್ಷಕ್ಕೆ ಬಂಗ್ಲೆ ಬೇಕು, ಕಾರ್ ಬೇಕು. ಓಕೆ, ಆಸೆ ಇರಲಿ, ಯಾವಾಗಲೂ ಟೆನ್ಷನ್ನು, ಅದರಿಂದ ಮನುಷ್ಯನ BP ಜಾಸ್ತಿ ಆಗುತ್ತೆ. ಲೈಫ್ ಸ್ಟೈಲ್ ಡಿಸಾರ್ಡರ್ ಅನ್ನೋದಿದೆ. ಅಷ್ಟೇ ಅಲ್ಲ, ನಿಮ್ಮ ಅವ್ಯವಸ್ಥೆಯ ಊಟಗಳು. ದೊಡ್ಡವರು ತುಂಬ ಚೆನ್ನಾಗಿ ಹೇಳಿದ್ದಾರೆ, ಊಟ ಬಲ್ಲವನಿಗೆ ರೋಗವಿಲ್ಲ. ಇವತ್ತು ಊಟ ಮಾಡೋದನ್ನು ನಾವು ಹೇಳ್ಕೊಡ್ಬೇಕಾಗಿದೆ. ಜಂಕ್ ಫುಡ್ ತಿಂತಾರೆ, ಇರ್ರೆಗ್ಯುಲರ್ ಟೈಮಿಂಗ್ಸ್ನ ತಿಂತಾರೆ, ಏನೋ ಗಮನ ಹಿಡ್ದಿರ ತಿಂತಾರೆ. ಅದರ ಜೊತೆಗೆ ಇವತ್ತು ಯಂಗ್ಸ್ಟರ್ಸ್ ತುಂಬ ಜನ ಸ್ಮೋಕ್ ಮಾಡ್ತಾರೆ. ಸೊ ಅದರಿಂದ ರಿಸ್ಕ್ ಫ್ಯಾಕ್ಟರ್ಸ್ ಅಂತೀವಿ ನಾವು. ಅದರೊಳಗೆ ಬಹಳ ಇಂಪಾರ್ಟೆಂಟ್ ರಿಸ್ಕ್ ಫ್ಯಾಕ್ಟರ್ ಅಂದರೆ ನೀವು ಸಮಯಕ್ಕೆ ಸರಿಯಾಗಿ ಊಟ ಮಾಡದೇ ಇರೋದು. Stress is a precipitating cause ಅಂತೀವಿ ನಾವು. ಇನ್ನೊಂದು ಬಹಳ ಇಂಪಾರ್ಟೆಂಟು your sedentary life. ನೀವು ಇಲ್ಲಿಂದ ಕಾರ್ನಾಗ ಹೋಗ್ತೀರಿ, ಸಾಫ್ಟ್ವೇರ್ ಕಂಪ್ಯೂಟರ್ ಮುಂದೆ ಕೂತ್ಕೋತೀರಿ. ಇವತ್ತು ಎಲ್ಲರೂ ಅಷ್ಟೇನೆ, ಮನೆಗೆ ಬರ್ತೀರಿ, ಟಿವಿ ಮುಂದೆ ಕೂತ್ಕೋತೀರಿ, ರಿಮೋಟ್ ಕೈನಾಗ ಹಿಡ್ಕೋತೀರಿ. ಸೊ ಎಲ್ಲಿ ಸೆಡೆಂಟ್ರಿ ವರ್ಕ್ ಇದೆಯಲ್ಲ, ಅಂದರೆ ನಿಮ್ಮ ಕ್ಯಾಲರಿನ ಖರ್ಚು ಮಾಡಲ್ಲ ನೀವು. ಸೊ ನ್ಯಾಚುರಲಿ ಹಳೆ ಕಾಲದವರು ಹೇಳೋರು, ರೈತ 4 ಮುದ್ದೆ ಉಂಡು ಹೊಲ ಉಟ್ಕೊಂಡು ಹೋಗೋನು, ಅವನ್ದೆಲ್ಲ ಖರ್ಚಾಗೋದು, ಅವನಿಗೆ ಕೊಲೆಸ್ಟ್ರಾಲ್ ಡಿಪಾಸಿಟ್ ಆಗ್ತಿರಲಿಲ್ಲ. ಇವತ್ತು ಕ್ಯಾಲರಿನೂ ಜಾಸ್ತಿ, ಕ್ಯಾಲರಿ ಖರ್ಚು ಮಾಡಲ್ಲ, ಎರಡೇ ಸಾಕು reason and bad habits. So ಇವು ಡೆಫಿನೆಟ್ಲಿ ಮನುಷ್ಯನಿಗೆ ಗ್ಯಾಸ್ಟ್ರಿಕ್ಕು ಆಗುತ್ತೆ. ಗ್ಯಾಸ್ಟ್ರಿಕ್ನಿಂದ ಯಾರು ಸತ್ತೋಗಲ್ಲ, ಇದೊಂದು ವೆರಿ ವೆರಿ ಇಂಪಾರ್ಟೆಂಟ್. ಅಂಡ್ ನಾನು ಆವಾಗಲೇ ತಿಳಿಸ್ದಂಗೆ ಹಾರ್ಟ್ ಅಟ್ಯಾಕ್ನಿಂದಲೂ ಸಾಯಲ್ಲ, ಹೆದರ್ಕೋಬೇಡಿ. ದಯವಿಟ್ಟು ನಿಮಗೆ ಎದೆ ನೋವು ಬಂದಾಗ ನೀವು ಮಾಡಬೇಕಾದಂಥ ಮೊದಲನೇ ಕೆಲಸ, ಆದಷ್ಟು ಬೇಗ ಹತ್ರ ಇರೋ ಒಂದು ಹಾಸ್ಪಿಟ್ಲಿಗೆ ಹೋಗಿ. ಇವತ್ತು ಪ್ರಿವೆಂಟಿವ್, ಮನೆಯಲ್ಲಿ ಒಂದು ಆಸ್ಪಿರಿನ್ ಮಾತ್ರೆ ಇದ್ರೆ ಬಾಯಿನಾಗ ಹಾಕೊಂಡು ನುಂಗಿ, ಎಕೋಸ್ಪ್ರಿನ್ ಮಾತ್ರೆ ಇದ್ರೆ ನುಂಗಿ, ಇವೆಲ್ಲ ಸಬ್ಲಿಂಗ್ವಲ್ ಮಾತ್ರೆ ಬರ್ತಾವೆ, ಅವೆಲ್ಲ ಹೇಳ್ತೀವಿ. ಆದರೆ ನಿಮಗೆ ಇವತ್ತು ಗೋಲ್ಡ್ ಸ್ಟ್ಯಾಂಡರ್ಡ್ ಏನು ಡಾಕ್ಟ್ರೆ ನನಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಹೆಂಗ್ ಕಂಡುಹಿಡಿತಾರೆ ಅಂದ್ರೆ, ಒಂದು ECG, ಒಂದು ಎಕೋಕಾರ್ಡಿಯೋಗ್ರಾಮ್, ಒಂದು TMT treadmill test. ಅಲ್ಲಿಗೂ ಡೌಟ್ ಬಂದರೆ ಒಂದು ಸಿಂಪಲ್ ಆಂಜಿಯೋಗ್ರಾಮ್. ಮೊದಲೆಲ್ಲ ನಾನ್ ಸ್ಟೂಡೆಂಟ್ ಇರೋ ಕಾಲದಲ್ಲಿ ಆಂಜಿಯೋಗ್ರಾಮ್ ಅಂದ್ರೆ ಎದುರ್ಕೊಳ್ಳೋರು. ಇವತ್ತು ವೆರಿ ಸಿಂಪಲ್, 6,000 ರೂಪಾಯಿ ನಿಮ್ಗೊಂದು ಆಂಜಿಯೋಗ್ರಾಮ್ ಮಾಡ್ತಾರೆ. ಬೈ ಚಾನ್ಸ್ ಆಂಜಿಯೋಗ್ರಾಮ್ ಮಾಡಿದಾಗೆ ಒಂದು ವೆಸಲ್ ಏನಾನ ಬ್ಲಾಕ್ ಆಯ್ತು ಅಂದ್ರೆ ಒಂದು ಸ್ಟೆಂಟ್ ಹಾಕ್ಬಿಡ್ತಾರೆ, ನೀಟಾಗಿ ಎದ್ದು ಮನೆಗೆ ಬರ್ಬೋದು ನೀವು, ಇನ್ನು 15 ವರ್ಷ ಬದುಕ್ಬೋದು. ಬೈ ಎನಿ ಚಾನ್ಸ್ 3 ಬ್ಲಡ್ ವೆಸಲ್ 70, 60, 50 ಬ್ಲಾಕ್ ಆಗಿತ್ತು ಅಂದ್ರೆ ಇಮ್ಮಿಡಿಯೇಟ್ಲಿ ಹೇಳ್ತಾರೆ ಅಡ್ಮಿಟ್ ಆಗು, ನಿನಗೆ ನಾಳೆನೆ ಬೈಪಾಸ್ ಸರ್ಜರಿ ಮಾಡ್ತೀವಿ ಅಂತಾರೆ. 3 ವೆಸಲ್ ಇದ್ರೆ ಟ್ರಿಪಲ್ ವೆಸಲ್ ಬೈಪಾಸ್ ಅಂತೀವಿ ನಾವು. ಇವೆಲ್ಲ ದಯವಿಟ್ಟು ಇವತ್ತು ಸೋಷಿಯಲ್ ಮೀಡಿಯಾಗೆ ಮಾಡಿ, ಮೀಡಿಯಾದಲ್ಲಿ ನಿಮಗೆ ತಪ್ಪು ತಪ್ಪು ಮಾಹಿತಿಗಳು ಸಿಗ್ತವೆ. ಅದ್ಯಾವುದೋ ಊರಿಗೆ ಹೋದ್ರೆ ಗಬ್ ನೀರು ಕುಡಿದ್ರೆ ಕರೋನರಿ ವೆಸಲ್ ಕಾರ್ಗೆ ಹೋಗ್ಬಿಡ್ತದೆ, ಏನೇನೋ ವಿಚಾರಗಳು ಬರ್ತವೆ. ಅದ್ ತಿನ್ನು, ಇದ್ ತಿನ್ನು, ಆ ಸೊಪ್ಪು ತಿನ್ನು, ಈ ಸೊಪ್ಪು. ದಯವಿಟ್ಟು ವಿಜ್ಞಾನ ವಿಜ್ಞಾನವೇ.
ಇಂಥ ಮಿಸ್ಲೀಡ್ ಆಗಬೇಡಿ ನೀವು. ಯಾಕಂದರೆ ನಾನು ಕರ್ನಾಟಕ ರಾಜ್ಯದ ಕ್ಯಾನ್ಸರ್ ಸೊಸೈಟಿ ಚೇರ್ಮನ್ ಆಗಿ ಈ ಮಾತನ್ನು ಯಾಕೆ ನಿಮ್ಗೆ ಹೇಳಿದೆ ಅಂದರೆ, ನನಗೆ ಆಶ್ಚರ್ಯ ಆಗೋದು ಅಂದರೆ ವಿದ್ಯಾವಂತರು ಮಿಸ್ಲೀಡ್ ಆದಂಗೆ ಬೇರೆಯವ್ರು ಮಿಸ್ಲೀಡ್ ಆಗಲ್ಲ. ನಾನು ನೋಡಿದ್ದೀನಿ, ಬಾಗಲಕೋಟೆ ಒಳಗೆ ಯಾರೋ ಒಬ್ಬ ಎಲ್ಡರ್ಲಿ ಪರ್ಸನ್ ಕೂತ್ಕೊಂಡು, ಯಾರೂ ಕೀಮೋಥೆರಪಿ ತಗೋಬೇಡಿ ನೀವು, ನಾನು ಒಂದು ಗ್ಲಾಸ್ ನಿಂಬೆ ಜ್ಯೂಸ್ ಒಂದು ತೊಟ್ಟು ಹಾಕ್ಕೊಡ್ತೀನಿ, ಕುಡಿದು ಬಿಡಿ ಕರ್ಗೋಗುತ್ತೆ, ಇಂಥ ಮಾತುಗಳಿಗೆ ಚಪ್ಪಾಳೆ ಹೊಡಿತಾರೆ, ಜನ ನಂಬ್ತಾರೆ. ತಪ್ಪು ಇವೆಲ್ಲ. ಅದರಿಂದ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ವಿಜ್ಞಾನ ಇವತ್ತು ಬಹಳ ಮುಂದುವರೆದಿದೆ. ಎಲ್ಲೋ ಒಂದು ತಪ್ಪು ಅಭಿಪ್ರಾಯ ಇದೆ, ಡಾಕ್ಟರ್ಗಳು ದುಡ್ಡುಗೋಸ್ಕರ ಬೈಪಾಸ್ ಮಾಡ್ತಾರೆ ಅಂತ. ಪ್ಲೀಸ್ ಇಲ್ಲ, ದಯವಿಟ್ಟು ಹಂಗೆ ತಿಳ್ಕೊಬೇಡಿ. ಸೊ ಯಾರಿಗೋ ಒಬ್ರಿಗೇನೋ ಯಾವುದೋ ಒಂದು ಸೆಂಟ್ರಾಗ ಆಗಿರ್ಬೋದೇನೋ ನಂಗೆ ಗೊತ್ತಿಲ್ಲ, ಬಟ್ ಇಂಥ ವಿಚಾರಗಳನ್ನ ಮಾಧ್ಯಮದಲ್ಲಿ ನಾನು ಮಾತನಾಡುವಾಗ ನಮ್ಮ ಕನ್ಸರ್ನ್ ನಿಮಗೆ ತಿಳಿಸ್ಬೇಕು. ನಿಮ್ಗೆ ಹೆಂಗೆ ಮಾತೆತ್ತಿದರೆ ವೈದ್ಯನ ನಿರ್ಲಕ್ಷ್ಯದಿಂದ ಸಾವು ಅಂತ ಜನ ಮಾತಾಡ್ತಾರೋ, ಮಾಧ್ಯಮದಲ್ಲಿ ಬರುತ್ತೋ, ನಾನೊಬ್ಬ ಕನ್ಸರ್ನ್ಡ್ ಬಹಳ ಸೆನ್ಸಿಬಲ್ ಮೆಡಿಕಲ್ ಕಾಲೇಜ್ ಟೀಚರ್ ಆಗಿ ಈ ಮಾಧ್ಯಮದ ಮುಖಾಂತರ ನಿಮ್ಗೆ ಹೇಳ್ತೀನಿ, ದಯವಿಟ್ಟು.